ಹೊಸ ವರ್ಷ ಸಂಕಲ್ಪಗಳಿಗೆ ತರಲಿ ಹರುಷ. ನಮಗೆಲ್ಲ ತಿಳಿದಿರುವಂತೆ ಇರುವುದೊಂದೇ ಭೂಮಿ, ಅದಕ್ಕಿರುವುದೊಂದೇ ಪರಿಸರ. ಪರಿಸರ ರಕ್ಷಣೆ ವಿಶ್ವದ ಎಲ್ಲ ನಾಗರಿಕರ ಹೊಣೆ. ಮನುಷ್ಯನು ಪರಿಸರದ ಒಂದು ಭಾಗವೇ ಹೊರತು ಅದರ ಒಡೆಯನಲ್ಲ. ಹೊಸ ವರ್ಷದ ನಮ್ಮ ನಿರ್ಣಯಗಳು ಪರಿಸರ ಸ್ನೇಹಿಯೂ ಆದರೆ ಅದೆಷ್ಟು ಪ್ರಸ್ತುತವಲ್ಲವೇ? ಅದೇ ಸೂರ್ಯ, ಅದೇ ಚಂದ್ರ, ಅದೇ ಗ್ರಹ ತಾರೆಗಳು, ಅದೇ ಆಗಸ, ಭೂಮಿಯನ್ನು ಸೇರಿದಂತೆ ಆಕಾಶಕಾಯಗಳ ಚಲನವಲನಗಳಲ್ಲಿ ವ್ಯತ್ಯಯವೂ ಇಲ್ಲ. ಹೀಗಿರುವಾಗ ಹೊಸದೆನ್ನುವುದೇನು? ಇಸವಿ ಸಂಖ್ಯೆಗೆ ಒಂದು ಸಂಖ್ಯೆ ಸೇರಿತೆನ್ನುವುದೇ ನೂತನವೇ? ಒಂದು ಕ್ಷಣ ಇರಿ, ಅಷ್ಟೊಂದು ನಿರಾಶೆ ಪಟ್ಟಲ್ಲಿ ಪುಳಕ ಸಂಭ್ರಮ ಮೂಲೆ ಸೇರುವುದು ನಿಜ. ಹೊಸ ವರ್ಷ ಅಕ್ಷರಶಃ ಹೊಸದಾಗಬೇಕಾದರೆ ನಾವೇ ಹೊಸಬರಾಗುವುದು. ಅದು ಒಳ್ಳೆಯ ತೀರ್ಮಾನ ನಿರ್ಧಾರಗಳ ಮೂಲಕವೇ. ಕಳೆದ ವರ್ಷಗಳಲ್ಲಿ ನಮ್ಮಿಂದಾದ ಪ್ರಮಾದ, ಅಶಿಸ್ತು, ಅತಿರೇಕಗಳನ್ನು ಸರಿಪಡಿಸಿಕೊಂಡು ಹೊಸ ವರ್ಷದಲ್ಲಿ ಅವು ಆಗದ ಹಾಗೆ ನಿಗಾ ಎಚ್ಚರವಹಿಸುವುದು. ಸಂಕಲ್ಪಕ್ಕೆ ತಕ್ಕ ಬದ್ಧತೆ ಮಗ್ನತೆ ಇಲ್ಲದಿದ್ದರೆ ಯೋಜಿಸಿದ್ದು ಬರೀ ಕನಸಾಗುತ್ತದೆ. ಕಾರ್ಯರೂಪ ತಳೆದಾಗಲೇ ಪ್ರತಿಜ್ಞೆಗೆ ಜೀವ. ಈ ದಿಸೆಯಲ್ಲಿ ಒಂದು ಕತೆ ಉದಾಹರಣೀಯ. ಹೇಗೂ ಹೊಸ ವರ್ಷ ಬಂತಲ್ಲ, ಇಂದಿನಿಂದಲೇ ದಿನಾ ಒಂದು ಹೊತ್ತಾದರೂ ಡಯಟ್ಗೆ ಮನಸ್ಸು ಮಾಡಿ ಎಂದರಂತೆ ವೈದ್ಯರು ಒಬ್ಬ ಅಂತೂ ಸ್ಥೂಲಕಾಯದವನಿಗೆ. ರಾತ್ರಿ ಒಂದೇ ಚಪಾತಿ, ಒಂದೇ ಬಾಳೆಹಣ್ಣು, ಅರ್ಧ ಲೋಟ ಮಾತ್ರ ಹಾಲು, ಎರಡು ಲೋಟ ನೀರು, ಇಷ್ಟೇ ಸಾಕು ಎಂದರು ವೈದ್ಯರು. ಸರಿ ಆಗಲಿ ಡಾಕ್ಟರ್, ಆದರೆ ಇವಿಷ್ಟು ರಾತ್ರಿ ಊಟವಾದ ಮೇಲೆ ತಾನೇ ಎನ್ನುವುದೇ ಆರೋಗ್ಯಾಕಾಂಕ್ಷಿ? ನಿರ್ಣಯಗಳು ಟುಸ್ ಎನ್ನುವ ಬಗೆಗಳು ಬಹುಮುಖಿ. ಪಾರ್ಟಿ ಖರ್ಚು ಭರಿಸಲು ಸಾಲವಾಗಬಹುದು. ನವವರ್ಷ ಆಚರಿಸುವ ರೀತಿ ರಿವಾಜುಗಳೇ ಚರ್ಚೆಗೆ ಗ್ರಾಸವಾಗಿ ಸಣ್ಣ ಕಲಹಕ್ಕೂ ದಾರಿಯಾಗಬಹುದು. ಇದೇನಿಷ್ಟು ಗದ್ದಲ ಅಂತ ಆಸುಪಾಸಿನವರು ಓಡಿ ಬರುವಷ್ಟು ಹರ್ಷಾತಿರೇಕವಾಗಬಹುದು. ಇನ್ನು ಮೇಲೆ ಬೈಕನ್ನು 30 ಕಿಲೋಮೀಟರ್ಗೂ ವೇಗದಲ್ಲಿ ಓಡಿಸೋಲ್ಲ ಎನ್ನುವ ಶಪಥ ಶಾಪಿಂಗ್ ಗಡಿಬಿಡಿಗೆ ಹೊಸ ವರ್ಷದ ದಿನವೇ ಕರಗಬಹುದು. ಇಂತಿರುವಾಗ ಪ್ರತಿಜ್ಞೆಗಳು ವರ್ಷದಾದ್ಯಂತ ಜೀವಂತ ಉಳಿದರೆ ಅದಕ್ಕೂ ಹಿರಿಯ ಸಾಧನೆ ಇರದೆನ್ನೋಣ. ಪದೇ ಪದೇ ಸಮಯವಿಲ್ಲ, ವೇಳೆ ಸಾಲದು ಎಂದೇ ಅದೆಷ್ಟು ವ್ಯವಧಾನವನ್ನು ಪೋಲು ಬಿಡು ಬೀಸಿಗೂ ಒಂದು ನಿರ್ದಿಷ್ಟ ಕ್ರಮವಿದೆ, ಶಿಸ್ತಿದೆ. ಆಲಸ್ಯಂ ಅಮೃತಂ ವಿಷಂ ಎಂಬ ನುಡಿಯಿದೆ. ಈ ತನಕ ಪ್ರಪಂಚದಲ್ಲಿ ಅದೆಷ್ಟು ಮಂದಿ ಸಾಧಕರು ಸಂದಿದ್ದಾರೋ ಲೆಕ್ಕವಿಲ್ಲ. ಅವರೆಲ್ಲ ತಮ್ಮ ಆಯುಷ್ಯಕ್ಕೆ ವರ್ಷಗಳನ್ನು ಕೂಡಿಸಲಿಲ್ಲ. ಬದಲಿಗೆ ಬದುಕಿದ ಒಂದೊಂದು ವರ್ಷಕ್ಕೂ ಆಯುಷ್ಯ ತುಂಬಿದರು. ನಮ್ಮ ಹಿರಿಯರು ದ್ವಿತೀಯ ವಿಘ್ನ ಎಂಬ ಪರಿಕಲ್ಪನೆಯನ್ನು ಯಾವುದೇ ಒಂದು ಶ್ರೇಷ್ಠ ಕಾರ್ಯ ಪ್ರಾರಂಭವಾಗುವುದೆನ್ನಿ, ಎರಡನೆಯ ದಿನ ಏನಾದರೂ ನೆಪ ಅಥವಾ ಸಬೂಬು ಹೇಳಿ ಅದನ್ನು ತಪ್ಪಿಸಬಾರದು. ಸತ್ಕಾರ್ಯ ಮುಂದುವರೆಸಲೇಬೇಕು. ನಾವು ಆರಂಭ ಶೂರರಾಗಬಾರದು ಎನ್ನುವುದೇ ಸಂದೇಶ.
ಗುತ್ತಿಗೆದಾರ ಮೊದಲನೇ ದಿನ ಮನೆ ಕಟ್ಟಲು ಪಾಯ ಹಾಕುತ್ತಾನೆ ಅನ್ನಿ. ಆತ ಮರುದಿನ ಗೈರಾದರೆ ನಾವು ತಳಮಳಿಸುವುದಕ್ಕೆ ಸಾಟಿಯಿಲ್ಲ. ಉತ್ತಮ ಕಾರ್ಯಗಳು ಅವ್ಯವಹತ ಸಾಗಿದರೆ ಸರ್ವರಿಗೂ ಹಿತ. ಸ್ವಾಮಿ ವಿವೇಕಾನಂದರು ಸದಾ ಉದ್ಗರಿಸುತ್ತಿದ್ದರು, ನಿನ್ನ ಶಿಲ್ಪಿ ನೀನೇ ಹೊರತು ಮತ್ತಾರೂ ಅಲ್ಲ. ನೀನು ಜೀವಿಸಲು ನಿನಗಾಗಿ ಅನ್ಯರು ಉಸಿರಾಡರು. ಬಹುತೇಕ ನಾವು ನಮ್ಮ ತಪ್ಪುಗಳನ್ನು ಕಾಲದ ಮೇಲೆ ಸುಲಭವಾಗಿ ಹಾಕಿಬಿಡುತ್ತೇವೆ. ಏನು ಮಾಡೋಣ, ಕಾಲವೇ ಕೆಟ್ಟಿದೆ ಎನ್ನುವುದು ಅವೈಜ್ಞಾನಿಕ. ನಾವು ರೂಪಾಯಿಗೆ 6 ಸೇರು ಅಕ್ಕಿ ಕಂಡವರು. 3 ರೂಪಾಯಿಗೆ ಸಂತೆಯನ್ನೇ ಮನೆಗೆ ತರುತ್ತಿದ್ದೆವು ಮುಂತಾಗಿ ವೃದ್ಧರು ಬಣ್ಣಿಸಿ ಅವರ ಸವಿನೆನಪುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳುತ್ತಾರೆ. ಇದು ಸಹಜ. ಅಂದ ಕಾಲತ್ತಲೇ ಎಷ್ಟು ಸಂಬಳ ಅಂತ ಕೆಣಕದೆ ಅವರ ಹಿಗ್ಗಿನಲ್ಲಿ ನಾವು ಭಾಗಿಗಳಾಗುವುದೇ ರಾಜಮಾರ್ಗ. ಖ್ಯಾತ ಮೃದಂಗ ವಾದಕರೊಬ್ಬರನ್ನು ಅವರ ಆಪ್ತರೊಬ್ಬರು ಪ್ರಶ್ನಿಸಿದರಂತೆ, ಎಷ್ಟೊಂದು ಪಸಂದಾಗಿ ನುಡಿಸುವುದನ್ನು ಕಲಿತಿದ್ದೀರಿ, ನಾನು ಮೃದಂಗಪಟು ಆಗಬೇಕೆಂದುಕೊಂಡೆ, ಆದರೆ ಆಗಲಿಲ್ಲ, ನಿಮಗೆ ಸಾಧ್ಯವಾಗಿದ್ದು ಹೇಗೆ? ತಟ್ಟನೆ ವಿದ್ವಾಂಸರು ಅಂತೂ ಉತ್ತರ ನಿಮ್ಮ ಬಾಯಿಂದಲೇ ಬಂತಲ್ಲ, ನಾನು ಆದೆ, ನೀವು ಆಗಬೇಕೆಂದುಕೊಂಡಿರಿ ಎಂದರಂತೆ. ಹದವಾದ ಲಡ್ಡು ತಯಾರಾಗುವುದು ಒಲೆಯ ಮೇಲಲ್ಲ, ನಮ್ಮ ಮನೋಭೂಮಿಕೆಯಲ್ಲಿ. ಜಿಲೇಬಿ ಕೆಡಬಾರದೆಂಬ ಹಠವಿದ್ದರೆ ತಾನೇ ತಾನಾಗಿ ಪಾಕ ಕೈಗೊಳ್ಳುವುದು. ನವೀನ ವರ್ಷದ ಸಂಕಲ್ಪಗಳು ಕಾರ್ಯಗತವಾಗುವುದು ಸರ್ವರ ಶ್ರೇಯಸ್ಸಿನ ಹಿತಾಶಯ ಅಥವಾ ಸದ್ಭಾವನೆ ಎಂಬ ಅಡಿಪಾಯದ ಮೇಲೆ. ಪರರು ಸುಖ ಶಾಂತಿಯಿಂದಿರಲೆಂಬ ಸಂಪುಷ್ಟಿ ಔದಾರ್ಯ ಇಡೀ ಸಮಾಜವನ್ನು ನೆಮ್ಮದಿಗೆ ತರುವುದು. ಮನಸ್ಸಿದ್ದರೆ ಮಾರ್ಗ, ನಾಳೆ ಎಂದವನಿಗೆ ಹಾಳು, ಇಂದೇ ಎಂದವನಿಗೆ ಬೀಳಾಗದು ಬಾಳು, ಟೊಳ್ಳು ಮಾತು ಸುಳ್ಳಿಗಿಂತ ಕಡೆ, ಇವೇ ಮುಂತಾದ ಗಾದೆಗಳು ಜನರಿಂದಲೇ ಜನರಿಗಾಗಿಯೇ ಹುಟ್ಟಿಕೊಂಡವು. ಹೊಸ ವರ್ಷದಲ್ಲಿ ಇಂಥ ಘನಕಾರ್ಯ ಮಾಡುವ, ಇಷ್ಟು ಹಣ ದಾನ ಮಾಡುವೆ, ಶಾಲೆ ಕಟ್ಟಿಸುವೆ ಮುಂತಾಗಿ ಹುಸಿ ಭರವಸೆಗಳನ್ನು ನೀಡುವುದು ಸಲ್ಲದು. ಜಾಣರು ಸಮದರ್ಶಿಗಳಿಗೆ ಎಲ್ಲ ದಿನಗಳೂ ಮಹತ್ವದೇ. ಡಿಸೆಂಬರ್ 31ರ ತೇದಿ ಎಷ್ಟು ಪ್ರಾಮುಖ್ಯತೆಯೋ ಮರುವರ್ಷದ ಜನವರಿ 1 ಅಷ್ಟೇ ಪ್ರಾಧಾನ್ಯವಾಗಿರುತ್ತದೆ. ವಿವೇಕಿಗಳು ಕ್ಯಾಲೆಂಡರ್ ನೋಡಿ ಯಾವುದು ಶುಭ ದಿನ, ಯಾವುದು ಅಶುಭ ದಿನ ಎಂದು ಲೆಕ್ಕ ಹಾಕುವುದಿಲ್ಲ. ದಾಸವರೇಣ್ಯರು ಇಂದಿನ ದಿನವೇ ಶುಭ ದಿನವು, ಇಂದಿನ ರಾತ್ರಿ ಶುಭರಾತ್ರಿ ಎಂದರು. ಯೋಜಿಸಿದ ಯೋಚಿಸಿದ ಉತ್ತಮ ಕಾರ್ಯಗಳೆಲ್ಲ ಸಜ್ಜನರ ಪಾಲಿಗೆ ಸದಾವಕಾಶ. ದಿಟ್ಟ ಸಂಕಲ್ಪದಿಂದ ಹಿಡಿದ ಕೈಂಕರ್ಯವನ್ನು ಸಫಲಗೊಳಿಸಬೇಕಷ್ಟೇ. ಧೀಮಂತರು ಸಾಹಿತ್ಯ, ವಿಜ್ಞಾನ, ವಿನೋದದಲ್ಲಿ ಕಾಲವ್ಯಯಿಸುತ್ತಾರೆ. ಮೂರ್ಖರು ದುಶ್ಚಟ, ನಿದ್ರೆ, ಜಗಳದಲ್ಲಿ ಕಾಲಹರಣ ಮಾಡುತ್ತಾರೆ. ಒಂದು ಪರ್ವತವೇರುವ ಯತ್ನದಲ್ಲಿ ಆಗುವ ಅಡ್ಡಿ ಆತಂಕಗಳು ಬಹಳ. ಎಷ್ಟೋ ಮಂದಿ ನಿರುತ್ತೇಜಿಸುತ್ತಾರೆ ಎಂದು ನಾವು ಭಾವಿಸುತ್ತೇವೆ. ಆದರೆ ಅದು ನಿಜವಲ್ಲ. ನಿನ್ನ ಕೈಲಿ ಆಗದು ಎನ್ನುವವರು ಬೇರೆ ಯಾರೂ ಅಲ್ಲ, ಅದು ಸ್ವತಃ ನಾವೇ. ಥಾಮಸ್ ಆಲ್ವಾ ಎಡಿಸನ್ ಬಳಿ ಒಬ್ಬ ಮಹಿಳೆ ತನ್ನ ಮಗನೊಂದಿಗೆ ಬಂದವಳೆ. ಸಾರ್, ನನ್ನ ಕೂಸಿಗೆ ನಿಮ್ಮಂತೆಯೇ ದೊಡ್ಡ ವಿಜ್ಞಾನಿಯಾಗಬೇಕೆಂದು ಆಸೆ, ದಯವಿಟ್ಟು ಹೇಗೆ ಹೇಳಿ ಅಂತ ಅಂಗಲಾಚಿದಳು. ಒಡನೆ ಎಡಿಸನ್, ತಾಯಿ, ಬಹಳ ಸುಲಭ, ಗಡಿಯಾರ ನೋಡದೆ ಓದು, ಬರಹದಲ್ಲಿ ಅವನು ನಿರತನಾಗಲಿ ಎಂದನಂತೆ. ಪರೀಕ್ಷೆಯಲ್ಲಿ ಬರೆಯುವಾಗ ಇನ್ನೂ ಹಾಳೆ ಖಾಲಿ ಇದ್ದರೂ ಮಾಸ್ತರನ್ನು ಸರ್ ಹಾಳೆ ಕೊಡಿ ಎನ್ನುತ್ತಾರೆ ವಿದ್ಯಾರ್ಥಿಗಳು. ಅಂದರೆ ಅವರ ಗಮನವೆಲ್ಲ ಖಾಲಿ ಹಾಳೆ ತುಂಬಿಸುವಲ್ಲಿ, ಪ್ರಶ್ನೆಗಳಿಗೆ ಗುಣಮಟ್ಟದ ಉತ್ತರಗಳಲ್ಲಿ ಅಲ್ಲ ಎನ್ನೋಣವೇ? ನಮಗೆಲ್ಲ ತಿಳಿದಿರುವಂತೆ ಇರುವುದೊಂದೇ ಭೂಮಿ, ಅದಕ್ಕಿರುವುದೊಂದೇ ಪರಿಸರ. ಪರಿಸರ ರಕ್ಷಣೆ ವಿಶ್ವದ ಎಲ್ಲ ನಾಗರಿಕರ ಹೊಣೆ. ಮನುಷ್ಯನು ಪರಿಸರದ ಒಂದು ಭಾಗವೇ ಹೊರತು ಅದರ ಒಡೆಯನಲ್ಲ. ಪರಿಸರ ಹದಗೆಟ್ಟರೆ ನಾವು ಮತ್ತೊಂದು ಇಂಥದ್ದೇ ಗ್ರಹಕ್ಕೆ ಗುಳಿ ಹೋಗಲಾದೀತೇ? ಪರಿಸರ ಮಲಿನಗೊಂಡರೆ ವಾಯುಗುಣ ವ್ಯತ್ಯಯ, ಜಾಗತಿಕ ತಾಪಮಾನ, ಓಝೋನ್ ರಕ್ಷಕ ಗೋಡೆಗೆ ಹಾನಿ, ಸಾಗರದ ಮಟ್ಟ ಏರಿಕೆ ಮುಂತಾದ ಎಡವಟ್ಟುಗಳು. ಎಂದ ಮೇಲೆ ಹೊಸ ವರ್ಷದ ನಮ್ಮ ನಿರ್ಣಯಗಳು ಪರಿಸರ ಸ್ನೇಹಿಯೂ ಆದರೆ ಅದೆಷ್ಟು ಪ್ರಸ್ತುತವಲ್ಲವೇ? ಸಣ್ಣ ಪುಟ್ಟ ನಿರ್ವಹಣೆಗಳಿಂದ ಪರ್ಯಾವರಣದ ಉಳಿವಿಕೆಗೆ ದೊಡ್ಡ ಕೊಡುಗೆಗಳಾದವು. ಮಾಲ್ಗೆ ಬಟ್ಟೆ ಚೀಲ ಒಯ್ಯುವುದು, ಹತ್ತಿರದ ಅಂಗಡಿ ಅಥವಾ ಮಳಿಗೆಗಳಿಗೆ ನಡೆದೇ ಹೋಗುವುದು, ಪ್ರಯಾಣಿಸಲು ಸಾರಿಗೆ ವಾಹನದ ಬಳಕೆ, ವಿದ್ಯುತ್ ಮತ್ತು ನೀರನ್ನು ಹಿತಮಿತವಾಗಿ ಉಪಯೋಗಿಸುವುದು, ಬರೆಯಲು ಹಾಳೆಯ ಎರಡೂ ಮಗ್ಗುಲುಗಳನ್ನು ಬಳಸುವುದು, ಬೈಸಿಕಲ್ ಉಪಯೋಗಿಸುವುದು ಇಂತಹ ಉದಾಹರಣೆಗಳು ಅಗತ್ಯವಲ್ಲ, ಅನಿವಾರ್ಯ. ಈ ನಿಟ್ಟಿನಲ್ಲಿ ಇಂಗ್ಲಿಶಿನ ಒಂದು ಒಕ್ಕಣೆ ಬಹು ಸೊಗಸಾಗಿದೆ. "Don't bite more than you can chew." ಅಂದರೆ ಅಗಿಯುವುದಕ್ಕಿಂತಲೂ ಹೆಚ್ಚಾದ ಆಹಾರವನ್ನು ಕಚ್ಚಬೇಡಿ. ಆಹಾರದ ಆಯ್ಕೆ ಅವರವರಿಗೆ ಬಿಟ್ಟಿದ್ದು ನಿಜವೇ. ಸಾಧ್ಯವಾದಷ್ಟು ಮಟ್ಟಿಗೆ ಮಾಂಸಾಹಾರ ಸೇವನೆ ಕಡಿಮೆಗೊಳಿಸುವುದರಿಂದಲೂ ಪರಿಸರ ಜೋಪಾನ ಆದೀತೆನ್ನುವುದು ದಿಟ. ಪಟಾಕಿ ಸಿಡಿತ, ವೀಲಿಂಗ್, ಚಿತ್ರವಿಚಿತ್ರ ನರ್ತನ, ಕೂಗು, ಸಿಳ್ಳೆಗಳಲ್ಲಿ ಹೊಸ ವರ್ಷದ ಖುಷಿಯಿಲ್ಲ. ಬದಲಿಗೆ ಅದು ನಯ, ನಾಜೂಕು, ಸಮಾಧಾನ, ಪರಸ್ಪರತೆ, ಮುಗುಳ್ನಗೆಯಲ್ಲಿದೆ. ಹೊಸ ವರ್ಷಾಚರಣೆಯ ಸಡಗರಗಳು ರದ್ದಿರಾಶಿಗಳಲ್ಲಿ ಪರ್ಯಾಪ್ತವಾಗುವುದಕ್ಕಿಂತ ವಿಪರ್ಯಾಸವಿಲ್ಲ. ಧನ್ಯವಾದ.